ಬೆಂಗಳೂರು ಸುತ್ತಮುತ್ತ ಯಲಹಂಕ, ರಾಜನಕುಂಟೆ ನೀವೇನಾದ್ರೂ ಸೈಟ್ಗಳನ್ನ ತಗೊಳ್ತೀರಾ ಅಂದ್ರೆ ಕೋಟಿ ಕೋಟಿ ಸುರಿಬೇಕು. ಆದ್ರೆ ನೀವೇನಾದ್ರೂ ಈ ಒಂದು ಲೇಔಟಲ್ಲಿ ಬಂದು ಸೈಟ್ನ ತಗೊಳ್ತೀರಾ ಅಂದ್ರೆ ಅತಿ ಕಡಿಮೆ ಬೆಲೆಗೆ ನಿಮ್ಗೆ ಸಿಗ್ತಾ ಇದೆ. ಮಧ್ಯಮ ವರ್ಗದವರು ಕೂಡ ರಾಜನಕುಂಟೆ ಹತ್ರದಲ್ಲಿ ಸೈಟ್ಗಳನ್ನ ತಗೊಳ್ಬೋದು. ಅಷ್ಟು ಕಡಿಮೆ ಬೆಲೆಗೆ ಈ ಒಂದು ಲೇಔಟಲ್ಲಿ ನಿಮಗೆ ಸೈಟ್ಗಳನ್ನ ಕೊಡ್ತಿದ್ದಾರೆ. Queen City, IT park, STRR road, airport ಈ ಎಲ್ಲದಕ್ಕೂ ಹತ್ರದಲ್ಲಿರುವಂಥ ಲೇಔಟು. ಇಷ್ಟು ಕಡಿಮೆ ಬೆಲೆಗೆ ಸೈಟ್ಗಳು ಸಿಗ್ತಾ ಇದೆ. ಸೊ ಈ ಆಫರ್ ಬಿಟ್ಟರೆ ಯಾರಿಗೂ ಕೂಡ ಸಿಗಲ್ಲ. ಬೇಗ ಬಂದು ಸೈಟ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಹಳ್ಳಿ ಟಿವಿ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ರಕ್ಷಿತಾ. ವೀಕ್ಷಕರೇ, Nyayasindu house building cooperative society development ಮಾಡಿರುವಂತಹ ಈ ಲೇಔಟಲ್ಲಿ ನಾನಿದ್ದೀನಿ. ಈ ಲೇಔಟ್ ಬಂದ್ಬಿಟ್ಟು ರಾಜನಕುಂಟೆ ಹತ್ರದಲ್ಲೇ ಲೊಕೇಟ್ ಆಗಿದೆ. ನೀವು ನೋಡ್ತಿರ್ಬೋದು ಲೇಔಟು ಯಾವ ಥರ ಡೆವಲಪ್ಮೆಂಟ್ ಆಗಿದೆ ಅಂತ ಅಂದ್ಬಿಟ್ಟು. ಸೊ ಈ ಲೇಔಟ್ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ಕೊನೆ ತನಕ ನೋಡಿ. ಸರ್, ನಮ್ಮ ಒಂದು ಲೇಔಟ್ನ ಅಮ್ಯುನಿಟೀಸ್ ಬಗ್ಗೆ ನೋಡೋದಾದ್ರೆ 24/7 water supply, electric supply, ಹಾಗೆ ನೀವು ನೋಡ್ತಿರ್ಬೋದು 40 feet road, white topping road ಕೂಡ ರೆಡಿ ಆಗಿದೆ. ಸೊ ಚಿಲ್ಡ್ರನ್ಸ್ ಪ್ಲೇ ಏರಿಯಾ ನಾನು ಸುತ್ತಮುತ್ತ ನೋಡ್ತಿದ್ದೀರಾ ಯಾವ ಥರ ಪಾರ್ಕ್ ರೆಡಿ ಮಾಡಿದ್ದಾರೆ ಅಂತ. ಸೀವೇಜ್ ಸಿಸ್ಟಮು, ಡ್ರೈನೇಜ್ ಸಿಸ್ಟಮು, ಹಾಗೆ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಸ್ಗೂ ಪ್ಲಾಂಟೇಶನ್ ಹಾಕ್ಸ್ಕೊಟ್ಟಿದ್ದೀವಿ. ಹಾಗೆ ಸ್ಟ್ರೀಟ್ ಲೈಟ್ಸ್ ಕೂಡ ರೆಡಿ ಆಗಿದೆ ಸರ್. ಸೊ ಇಷ್ಟೆಲ್ಲ ಲಕ್ಸುರಿಯಸ್ ಅಮ್ಯುನಿಟೀಸು ನಮ್ಮ ಲೇಔಟಲ್ಲಿ ಕೊಡ್ತಾ ಇದ್ದೀವಿ ಸರ್. ನಮ್ಮ ಲೇಔಟ್ ಸುತ್ತಮುತ್ತ ಕನೆಕ್ಟಿವಿಟಿ ಅಂತ ನೋಡೋದಾದ್ರೆ ನಿಮಗೆ ಯಲಹಂಕ ರಾಜನಕುಂಟೆ ತುಂಬ ಹತ್ರ ಆಗುತ್ತೆ ಸರ್ ನಮ್ಮ ಲೇಔಟ್ಗೆ. ಹಾಗೆ ರಾಜನಕುಂಟೆಯಿಂದ ದೊಡ್ಡಬಳ್ಳಾಪುರ ಹೋಗೋ ರೋಡ್ಗೆ ಜಸ್ಟ್ 500 ಮೀಟರ್ಸಲ್ಲಿ ನಮ್ಮ ಲೇಔಟ್ಗೆ ರೀಚ್ ಆಗ್ತೀರಾ ಸರ್. ಹಾಗೆ ಏರ್ಪೋರ್ಟು ಕೂಡ ನಮ್ಮ ಲೇಔಟಿಂದ ತುಂಬ ಹತ್ರನೇ ಇದೆ. ಇನ್ನು STRR ring road ಅಂತ ನೋಡೋದಾದ್ರೆ ನಮ್ಮ ಲೇಔಟಿಂದ ತುಂಬಾನೇ ಬೇಗ ರೀಚ್ ಆಗ್ತೀರಾ. ಹಾಗೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ ಕೂಡ ನಮ್ಮ ಲೇಔಟಿಂದ ತುಂಬ ಹತ್ರ ಇದೆ ಸರ್. ಸರ್, ಮನೆ ಕಟ್ಟಕ್ಕೂ ಚೆನ್ನಾಗಿದೆ, ಇನ್ವೆಸ್ಟ್ಮೆಂಟ್ಗೂ ಚೆನ್ನಾಗಿದೆ, ಎರಡಕ್ಕೂ the perfect choice ಅಂತಾನೆ ಹೇಳ್ತೀನಿ. ನೀವೇನಾದರೂ ಮನೆ ಕಟ್ಕೊಂಡು ವಾಸ ಮಾಡ್ತೀರಾ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಲಕ್ಸುರಿಯಸ್ ಅಮ್ಯುನಿಟೀಸ್ ಕೊಟ್ಟಿದ್ದೀವಿ ಸರ್. ಹಾಗೆ ನೀವೇನಾದರೂ ಇಲ್ಲಿ ಮನೆ ಕಟ್ಬಿಟ್ಟು ರೆಂಟಿಗೆ ಬಿಡ್ತೀರಾ ಅಂತ ಅಂದರೆ ಏನಿಲ್ಲ ಅಂದರೂ 1 BHK 2 BHKಗೆ ನಿಮಗೆ 10,000 ರಿಂದ 15,000 ರೆಂಟಲ್ ಇನ್ಕಮ್ ಕಣ್ಮುಚ್ಕೊಂಡು ಬರುತ್ತೆ. ಇನ್ನು ನೀವೇನಾದರೂ ನಮ್ಮ ಲೇಔಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ ಅಂತ ಅಂದರೆ ನಮ್ಮ ಲೇಔಟ್ ಸುತ್ತಮುತ್ತ IT parks ಇರೋದ್ರಿಂದ ಇದು ಈಗಾಗಲೇ ಫಾಕ್ಸ್ಕಾನ್ ಕಂಪನಿ ಕೂಡ ಬಂದಿದೆ, ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ತುಂಬಾ ಇದೆ. ಹಾಗೆ ಕ್ವಿನ್ ಸಿಟಿ ಕೂಡ ಬರ್ತಾ ಇರೋದ್ರಿಂದ ನೀವು ಇನ್ವೆಸ್ಟ್ಮೆಂಟ್ ಏನಾದರೂ ಇಲ್ಲಿ ಮಾಡಿದ್ರೆ ನೆಕ್ಸ್ಟ್ ಫ್ಯೂಚರ್ಗೆ ಒಳ್ಳೆ ರಿಟರ್ನ್ಸೇ ತಗೊಳ್ತೀರಾ ಅಂತಲೇ ಹೇಳ್ತೀನಿ ಸರ್. ಇನ್ನು ಡಾಕ್ಯುಮೆಂಟೇಶನ್ ವಿಚಾರಕ್ಕೆ ಬಂದರೆ DC conversion ಆಗಿ ಬೈಯಪ್ಪ ಅಪ್ರೂವಲ್ ಆಗಿರೋದ್ರಿಂದ ಪ್ರತಿಯೊಂದು ಇಂಡಿವಿಜುವಲ್ ಸೈಟ್ಗೂ ಕೂಡ ಈ ಖಾತಾ ಆಗಿದೆ. ಸೊ ನೀವು ಫಸ್ಟ್ ನಮ್ಮ ಲೇಔಟ್ಗೆ ವಿಸಿಟ್ ಮಾಡಿ, ನಿಮ್ಗೆ ಯಾವ್ದಾದ್ರು ಸೈಟ್ ಇಷ್ಟ ಆದಲ್ಲಿ ನಿಮ್ಗೆ ಗೊತ್ತಿರೋ ಒಬ್ಬರಲ್ಲ ಇಬ್ಬರು ಲಾಯರ್, ತುಂಬ ಜನ ಲಾಯರ್ಸ್ಗೆ ತೋರಿಸಿ ನಿಮ್ಗೇನಾದರೂ ಓಕೆ ಆದಲ್ಲಿ ನೆಕ್ಸ್ಟ್ ಪ್ರೊಸೀಜರ್ಗೆ ಮೂವ್ ಆನ್ ಆಗ್ಬೋದು. ಇನ್ನು ನಮ್ಮ ಫೇಸ್ ಟು ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ನೋಡೋದಾದ್ರೆ ನಿಮಗೆ ಸ್ಕೂಲ್ಸ್ ಕಾಲೇಜಸ್ ಅಂತ ಬಂದರೆ ಅಮಿಟಿ ಯೂನಿವರ್ಸಿಟಿ, ಗೀತಮ್ ಯೂನಿವರ್ಸಿಟಿ. ಇನ್ನು ಸ್ಕೂಲ್ಸ್ ಅಂತ ನೋಡೋದಾದರೆ Harrow international school, Vidyashilpa international school, Stony international school ತುಂಬಾ ಹತ್ತಿರ ಆಗುತ್ತೆ. ಇನ್ನು ಹಾಸ್ಪಿಟಲ್ಸ್ ಅಂತ ನೋಡೋದಾದರೆ ಮಣಿಪಾಲ್ ಹಾಸ್ಪಿಟಲು, ESI hospital ಕೂಡ ತುಂಬ ಹತ್ತಿರ ಇದೆ. ಇನ್ನು ವಿಶೇಷವಾಗಿ Foxconn company, STRR ring road, KIADB industrial area ಹಾಗೆ ಕ್ವಿನ್ ಸಿಟಿ ಕೂಡ ತುಂಬ ಹತ್ತಿರದಲ್ಲೇ ಬರ್ತಾ ಇದೆ. ಇದು ನಮ್ಮ ಲೇಔಟ್ನ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಆಗಿರುತ್ತೆ. ನೀವೇನ್ ನೋಡ್ತಾ ಇದ್ದೀರಾ, ಈ ಒಂದು ಲೇಔಟು ಫೇಸ್ 1 ಆಗಿರುತ್ತೆ. ಸೊ ಇದೇ ತರಾನೇ ನಿಮಗೆ ಡೆವಲಪ್ಮೆಂಟ್ಸು ಫೇಸ್ 2 ಅಲ್ಲಿ ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಲಕ್ಸುರಿಯಸ್ ಅಮ್ಯುನಿಟೀಸ್ ಆಗಿರ್ಬೋದು, ನಾನು ಏನೇನೆಲ್ಲ ಹೇಳ್ದೆ ಈ ಥರ ಡೆವಲಪ್ಮೆಂಟು ಪ್ರತಿಯೊಂದನ್ನು ಫೇಸ್ 2 ಅಲ್ಲೂ ಕೂಡ ಕೊಡ್ತಾ ಇದ್ದೀವಿ. ಸೊ ಈ ಒಂದು ಲೇಔಟಲ್ಲಿ ನಾವು ಪರ್ ಸ್ಕ್ವೇರ್ ಫೀಟ್ಗೆ 4,000 ರುಪೀಸ್ನ ಕೋಟ್ ಮಾಡ್ತಾ ಇದ್ದೀವಿ.
ಆದರೆ ಫೇಸ್ 2 ಅಲ್ಲಿ ನಿಮಗೆ ಇದೇ ಥರ ಡೆವಲಪ್ಮೆಂಟ್ ಆಗಿರೋ ಒಂದು ಲೇಔಟು ಬರೀ 1200 ರೂಪಾಯಿ ಪರ್ ಸ್ಕ್ವೇರ್ ಫೀಟ್ಗೆ ಸಿಗ್ತಾ ಇದೆ. ನೀವು ಇದೇ ನೋಡ್ತಾ ಇದ್ದೀರಾ, ಇದು ಫೇಸ್ 1 ಲೇಔಟು. ಇದೇ ರೀತಿ ಡೆವಲಪ್ಮೆಂಟ್ಸು ನಿಮಗೆ ಫೇಸ್ 2 ಲೇಔಟಲ್ಲೂ ಕೂಡ ಸಿಗ್ತಾ ಇದೆ. ನೀವೇನಾದರೂ ಆಮೇಲೆ ಬಂದು ಬುಕ್ ಮಾಡ್ಕೊಂತೀರಾ ಅಂದರೆ ಪ್ರೈಸ್ ತುಂಬಾನೇ ಜಾಸ್ತಿ ಆಗುತ್ತೆ. ಆದರೆ ಈಗ ಬಂದು ನೀವು ಬೇಗ ಬುಕ್ ಮಾಡ್ಕೊಂತೀರಾ ಅಂದರೆ ಅತಿ ಕಡಿಮೆ ಬೆಲೆಗೆ ಸೈಟ್ಗಳು ನಿಮಗೆ ಸಿಗ್ತಾ ಇದೆ. ಸರ್, ನಮ್ಮ ಫೇಸ್ 2 ಲೇಔಟ್ನಲ್ಲಿ ನಿಮಗೆ 30 40ಇಂದ ಹಿಡಿದು 100 ಬೈ 120 ತನಕ ಎಲ್ಲ ಡೈಮೆನ್ಷನ್ಸು ಅವೈಲಬಲ್ ಇದೆ ಸರ್. ಕಮರ್ಷಿಯಲ್ ಸ್ಲಾಟ್ಸ್ ಕೂಡ ಅವೈಲಬಲ್ ಇದೆ. ಇನ್ನು ಫೇಸಸ್ ನೋಡೋದಾದರೆ ನಾರ್ತ್, ಸೌತ್, ಈಸ್ಟ್, ವೆಸ್ಟ್ ಎಲ್ಲ ಫೇಸಸ್ಸಲ್ಲೂ ಅವೈಲಬಲ್ ಇದೆ. ಇನ್ನು ಪ್ರೈಸ್ ವಿಚಾರ ಅಂತ ಬಂದರೆ ಪರ್ ಸ್ಕ್ವೇರ್ ಫೀಟ್ಗೆ ಜಸ್ಟ್ 1199 ಕೋಟ್ ಮಾಡ್ತಾ ಇದೀವಿ. ಅಂದರೆ 1199 ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಸೊ ನೀವು ಇನ್ಸ್ಟಾಲ್ಮೆಂಟ್ಸ್ ಅಂತ ನೋಡೋದಾದರೆ ನಿಮಗೆ ಪ್ರತಿಯೊಂದು ಇನ್ಸ್ಟಾಲ್ಮೆಂಟ್ಗೂ 6 ಮಂತ್ಸ್ ಗ್ಯಾಪ್ ಇರುತ್ತೆ. ಸೊ ಒಟ್ಟು 6 ಇನ್ಸ್ಟಾಲ್ಮೆಂಟ್ ಇರುತ್ತೆ sir. Up to 3 to 4 ಇಯರ್ಸಲ್ಲಿ ನಿಮಗೆ ಸೈಟ್ ಅಲಾಟ್ಮೆಂಟ್ ಆಗುತ್ತೆ. ಸರ್, ನೀವೇನಾದರೂ ನಮ್ಮ ಲೇಔಟ್ನ ವಿಸಿಟ್ ಮಾಡಬೇಕು ಅಂತ ಅಂದರೆ ನಮ್ಮ ಮೇನ್ ಆಫೀಸ್ ಬಂದುಬಿಟ್ಟು ಸಾಕನಗರಲ್ಲಿ ಲೊಕೇಟ್ ಆಗಿದೆ. ಸೊ ನೀವು ಅಲ್ಲಿ ಬಂದರೆ ಅಲ್ಲಿಂದ ನಿಮಗೆ ಫ್ರೀ ಕ್ಯಾಬ್ ಫೆಸಿಲಿಟಿ ಕೂಡ ಕೊಡ್ತೀವಿ. ಸೊ ಹೆಚ್ಚಿನ ಮಾಹಿತಿಗಾಗಿ ಡಿಸ್ಪ್ಲೇ ಮೇಲೆ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಇನ್ಫಾರ್ಮೇಷನ್ನ ತಿಳ್ಕೊಳ್ಳಿ.